ಯಾರಿಗಮ್ಮ ನಿಂದು? ಒಳಗೆ ಇಟ್ಕೊಳ್ಳಿ ಪಾಪ ಹಿಂಗೆ. ಹಿಂಗ ಪಾಪ ಇಲ್ಲ, ಪಾಪ ಹಿಂಗೆ ಇಟ್ಕೊ ಮಗಳೇ. ಕಂದ ಇಲ್ಲವ ಕೊಡಿ. ಹಿಂಗೆ ಹಿಂಗೆ ಪಾಪ ಹಿಂಗೆ ಇಟ್ಕೊಂಡು ಹಿಂಗೆ ಹಾಕೊ ಮಗಳೇ. ಹೋಗು. ಬನ್ನಿ ಬನ್ನಿ ಅಮ್ಮ, ಬಾ ಬಾ. ಹಿಂಗೆ ಬನ್ನಿ. ಹಾಂ, ಗಂಟ್ಲು ನೋಡೋಣಂತ ಇವಾಗ ಮತ್ತೆ ಊಟ ಮಾಡು ಮಗಳೇ. ಹಾಂ, ಡಾಕ್ಟ್ರು ಬರ್ತಾರೆ ಈಗ. ನಾವು ಕಾಂಪೌಂಡ್ರು ಸಿಸ್ಟರ್ ನಾವು. ಬಾ ಬಾ ಬಾ. ಇಸ್ಕೊಬೇಡ ಕಂದ, ನಿಮಗೆ ಬಿಡ್ತದಮ್ಮ. ಹಿಂಗೆ ಹಿಡ್ಕೊ ಮಗಳೇ. ಪಾಪ ಹಿಂಗೆ ಹಿಡ್ಕೊ, ಹಿಂಗೆ ಬಿಸಿ ಇರೋದು. ಬಾ ಬಾ ಬನ್ನಿ ಬಾ ಬಾ ಕೊಡು ಕೊಡು ಕೊಡು. ಬಾ ಬಾ
ಬರೋ ಬರೋ, ಆಧಾರ್ ಆಧಾರ್ ಬರ್ತಾ ಇರಿ.
ಬರಲಿ ತಂಗಿ, ಬರಬಲ್ಲಿ ನೀನು ತಗೋ ಮಗಳ. ಬಾ ಕಂದರೆ ನೀವು ಇಟ್ಕೋಬೇಕಮ್ಮ ಕುಡ್ತದೆ. ಬಾ ಮಗಳ, ಕೊಡು. ಕಾಲು ಬನ್ನಿ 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 ಬನ್ನಿ. ಪಾಪ ಪಾಪ ಮಕ್ಕಳು ನೋಡಕ ಮಗಳೇ ತಿಂತಾರೆ. ಅವ ಮಕ್ಕಳು ನೋಡಕವ ಸರಿ ಬರ್ತಾರೆ ಮತ್ತೆ ಯಾಕ. ಇಲ್ಲಿ ಬಾ ಬಾ, ಇಲ್ಲ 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 ಬನ್ನಿ, ಇಲ್ಲ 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 ಬನ್ನಿ, ಇಬ್ಬರು ಬನ್ನಿ, ಇಬ್ಬರು ಬನ್ನಿ, ಇಬ್ಬರು ಬನ್ನಿ. ಅಲ್ಲಿ ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾರಿದ್ದಾರೆ? ಸ್ವಲ್ಪ ಮೈಕ್ ಒಂದ್ಸಲ, ಮೈಕ್ ಮೈಕ್ ಮೈಕ್. ಅಲ್ಲಿ ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾರಿದ್ದಾರೆ ಅವ್ರ ಕಡೆ ಬನ್ನಿ. ಅಲ್ಲಿ ಕೂತಿರೋಂಥ ಪೇಷಂಟ್ ಕಡೆ ಯಾರಿದ್ರೆ ಅವ್ರು ಬನ್ನಿ. ಈ ಬಾಮ ಎಲ್ಲಿ ಪೇಷಂಟ್ ತಂಗಿ ಅವಳು ಅವರೆಲ್ಲ ಯಾವ್ದು ಹುಡುಗಿ ಕಡೆರು?
ಅದೇ ಆಮೇಲೆ ಬನ್ನಿ
ಅನು ಬಾಯ್ಲಿ.
ಅಯ್ಯೋ
ಬನ್ನಿ, ಸೈಡಿಗೆ ಹೋಗಿ ಪ್ರಸಾದ ತಿನ್ಬೇಕು. ಆಮೇಲೆ ಏನಿದ್ರು ಮಾಡಿ ಪ್ರಸಾದ ತಿನ್ನಿ.
ಮತ್ತದೇನಂತೆ ಎಲ್ಲೆಡೆ ತೀರ್ಥಗಳು ಹುಷಾರಾದಾರ ನನ್ನ ತಂಗಿ. ಮಾತಾಡೋಣ ನಮ್ಮ ಮೇಲೆ ಬರ್ತೀನಿ ತಂಗಿ, ನಿನ್ನೆ ವಿಡಿಯೋ ಮಾಡ್ತೀನಿ. ಇರ್ಲಿ, ನೀವು ಆಮೇಲೆ ಮಾತಾಡೋಂತೆ. ಊಟ ಮಾಡಿ, ನಮ್ಮ ಖುಷಿ. ಫಸ್ಟ್ ಊಟ ಮಾಡಿ ಅಮ್ಮ, ನಮ್ಮ ಬರ್ತೀನಿ. ಕಾಲ್ ಮುಟ್ಪಾಡಿ ಪ್ಲೀಸ್.
ಅವ್ವ ಅಕ್ಕಯ್ಯ, ಪ್ರಸಾದ ತಗೊಂಡೋಗಿ ಮೊದಲು.
ಹೇಳಂತ ಕೇಳಿ, ಅದೇ ಕೈಲಿ ಊಟ ಮಾಡ್ತೀರಲ್ಲ. ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾರಿದ್ದೀರಾ ಅವ್ರ ಕಡೆ ಬನ್ನಿ. ಹ್ಯಾಂಡಿಕ್ಯಾಪ್ ಪೇಷಂಟ್ ನಿಜವಾಗ್ಲು ಅವರಲ್ಲ ಇವರ. ಇನ್ನು ಆ ಕುಣ್ಸ್ ಮಗಳ ಇಸ್ಕೊ, ಫಸ್ಟ್ ಪ್ರಸಾದ ಇಸ್ಕೊ ಅಂತ ಕುಣ್ಸ್ ಕಾಲ್ ಮೇಲೆ ಕಾಲ್ ಬಿಡ್ರಿ ಒಂಚೂರಪ್ಪ ನನ್ನ ತಂಗಿ ಒಂದ್ಸಲ ಕುತ್ಕೊಳ್ಳಿ. ನೀವೆಲ್ಲ ಹೇಳ್ತಾರೆ, ನೀವೆಲ್ಲ ತೋರಿಸ್ಬೇಡಿ. ಹ್ಯಾಂಡಿಕ್ಯಾಪ್ ಪೇಷಂಟ್ ಬಂದು ಪ್ರಸಾದಿಸ್ಕೊಳ್ಳಿ, ಬರೀ ತೋರಿಸ್ತೀರಿ ಹಿಂಗೆ ನೋಡಿ ನೋಡಿ ಅಂತ. ಯಾರು ಗಂಡು ಹುಷಾರು ಎಂಟಿ ಅಡ್ಬೇಳಿ, ಎಂಟಿ ಹುಷಾರು ಗಂಡ ಅಡ್ಬೇಳಿ, ಮಕ್ಕಳು ಹುಷಾರು ದೇವ್ರನ್ನ ಕೇಳಿ. ಕುಡ್ಸ್ಕೊಂಡ ಕುಡ್ಸ್ಕೊಂಡು ಮಾಮ ನೀನು ಬಾ, ಇಸ್ಕೊಬರವ ನೀನು ಬೇಡ ಬಾಯ್ಕ ಬಾಯಲ್ಲಿ ಹೆಂಗ್ ಕೊಡ್ತೀನಿ ಅಂತಂದ್ರೆ ಯಾರು ಬಂದಿಲ್ಲ, ಯಾರು ಬಂದಿರಾ? ನೀವು ಕೂತ್ಕೊ ಬಲ್ಲಿ, ಕೊಡ್ತೀನಿ ಅವ್ರಿಗೆ. ನೀವು ಕೂತ್ಕೊ, ನಾನು ಕೊಡ್ತೀನಂತೆ. ಇಲ್ಲ ಕೂತ್ಕೋ. ಹ್ಯಾಂಡಿಕ್ಯಾಪ್ ಪೇಷಂಟ್ ಸಪ್ಪಣೆ ಕೂತ್ಕೊಳ್ಳಿ. ಕೂತ್ಕೊಂಡ್ರೆ ಯಾರಿದ್ದೀರ?
ಅಕ್ಕಯ್ಯ ಹಿಂದೆ ಹಿಂದೆ ಬರೋಗಿ, ಹೋಗಿ ಹಿಂದೆ ಹಿಂದೆ ಬರೋಗಿ, ಹಿಂದೆ ಹಿಂದೆ ಬನ್ನಿ.
ಇಲ್ಲೊಂದು ಕೊಡು ಮಗಳೇ, ಒಂದು ಇಲ್ಲಿ ಕೊಡವ, ಎಷ್ಟು ಕೊಡು. ಯಾಕಂದ್ರೆ ಹೊಡ್ಕೊ ಮಗಳೇ, ಹಿಂಗೆ ಹೊಡ್ಕೊ.
ಹಿಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡ್ರೆ ಮಾಡ್ಕೊಂಡು ಇಲ್ಲ ಇಲ್ಲ, ಹಾಕ್ಲಿ ಹಾಕ್ಲಿ. ಆ ಪಾಪ ಹಿಡ್ಕೊಂಡೆ ಎಲ್ಲಾದ್ರೂ, ಪಾಪ ಹಿಡ್ಕೊಂಡೆ. ಹಾ, ಹುಡ್ತದೆ ಭಾಳ. ಹೆಂಗ್ ಮಾಡ್ತೀಯ? ಭಾಳ ಕೊಡುತ್ತೆ ಮಗಳ. ಇರ್ಲಿ ಮಗಳ, ಕೂತ್ಕೊಳ್ಳ ಒಂದು. ನೀನ್ ಬೈಸ್ಕೋ ಇಸ್ಕೋ ಇರಲ್ವಾ? ಯಾರು ಬಂದು ಬೇರೆ ಯಾರು ಯಾರು ಇರ್ತಾರಲ್ಲ ನಿಮ್ಮ ಎರಡು ಬಿಟ್ಟು ಸುಮ್ಮನೆ.
ಅವ್ರಿಗೆ ಕನ್ನಡ ಬರೋಲ್ಲ.
ಯಾರಿಗೆ?
ಕೇರಳದಿಂದ ಬಂದಿದೆ.
ಕೇರಳ ನಂಗೆ ಮಲಯಾಳ ಬರುತ್ತೆ, ಮಾತಾಡ್ತೀನಿ.